ನಮಸ್ತೆ ಸಿರುಗುಪ್ಪ. ಓಕೆ, ಸೊ ಇಂದಿನ ಸಿರುಗುಪ್ಪ ನಗರದಲ್ಲಿ ಸಿಂಧನೂರು ರಸ್ತೆ ಎಲ್ಲ ಓಕೆ ಸುಮಾರು ಒಂದೂವರೆ ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಆ, ಸ್ಥಳಕ್ಕೆ ಆಗಮಿಸಿ ಈ ಟ್ರಾಫಿಕ್ಕನ್ನು ಮುಕ್ತಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದೆ. ನೋಡಿ, ಸುಮಾರು ಸಾರ್ವಜನಿಕರು ಹಾಗೂ ಕೂಲಿ ಕಾರ್ಮಿಕರು ನೋಡಿ ಯಾವ ಥರ ಆ, ಈ ಟ್ರಾಫಿಕ್ಕಿಗೆ ಪರದಾಡುವ ಪರಿಸ್ಥಿತಿ ಇದೆ. ಸಿಂಧನೂರು ರಸ್ತೆ, ಸಿರುಗುಪ್ಪ ನಗರದ ಸಿಂಧನೂರು ರಸ್ತೆಯಲ್ಲಿ ವಿಪರೀತವಾದಂತಹ ಟ್ರಾಫಿಕ್ ಜಾಮ್ನೊಂದಿಗೆ ಜನರು ತತ್ತರಿಸಿದ್ದಾರೆ. ಯಾಕಂದರೆ ಬೇಸಿಗೆಯಲ್ಲಿ, ಎಸ್ಪೆಷಲಿ ಬೇಸಿಗೆಯಲ್ಲಿ ವಿಚಿತ್ರವಾದಂತಹ ಬಿಸಿಲು. ಈ ಬಿಸಿಲಿಗೆ ರೈತರು ಹಾಗೂ ಕೂಲಿ ಕಾರ್ಮಿಕರು ಹಾಗೂ ಟೀಚರ್ಸ್ಗಳು, ಎಕ್ಸಾಮಿಗೆ ಹೋಗುವಂತಹ ವಿದ್ಯಾರ್ಥಿಗಳು ಕೂಡ ತೊಂದರೆ ಆಗ್ತಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲಿ ಸ್ಥಳಕ್ಕೆ ಆಗಮಿಸಿ ಈ ಟ್ರಾಫಿಕ್ಕನ್ನು ಕ್ಲಿಯರ್ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೋಡಿ, ಟ್ರಾಫಿಕ್ ಜಾಮ್ ಜಾಮ್. ನೋಡಿ, ವಿಶೇಷವಾಗಿ ರೈತರು ಹಾಗೂ ಕೂಲಿ ಕಾರ್ಮಿಕರು ಓಕೆ ಈ ಈ ಒಂದು ರಸ್ತೆ ಆ, ಜಾಮ್ನಿಂದ ಹಿಡಿದು ಪರದಾಡುತ್ತಿರೋ ಪರಿಸ್ಥಿತಿ ಇದೆ. ಒಮ್ಮೆ ಅಧಿಕಾರಿಗಳು ಶೀಘ್ರದಲ್ಲಿ ಬಂದು ಈ ಟ್ರಾಫಿಕ್ ಜಾಮ್ ಅನ್ನು ಮುಕ್ತಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ನೋಡಿ ಸರ್, ಟ್ರ್ಯಾಕ್ಟರ್ ಅಂಡ್ ಕಾರ್ ವಿಶೇಷವಾಗಿ ರಸ್ತೆ ಕಾಮಗಾರಿಯಲ್ಲಿದ್ದು ನೋಡಿ, ಟೂ ವೀಲರ್ಸ್ ಆಗಿ ಫೋರ್ ವೀಲರ್ ಆಗಿ ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲಿ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ನೋಡಿ, ವೈಯಕ್ತಿಕವಾಗಿ ಆ, ನಮ್ಮ Karnataka K S R T C ನಿಗಮ ಮಂಡಳಿಯವರು ಅವರೇ ಕ್ಲೀನ್ ಮಾಡ್ತಿದ್ದಾರೆ ಟ್ರಾಫಿಕ್ಕನ್ನು. ನೋಡಿ, ದಯವಿಟ್ಟು ವೀಕ್ಷಕರೇ, ತಾವು ತಮ್ಮಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.